ಭಾರತ ಹಾಳಾದದ್ದು. ನೀವು ನಿಮ್ಮಂತವರು ಇರುವುದು ಜನರ ಉದ್ಧಾರ ಮಾಡಕ್ಕಲ್ಲ, ಬಡವರ ರಕ್ತ ಹೀರಲು.
ಅಲ್ರಿ ಅಪ್ಪ, ನಾವ್ ಇರುದ್ರಲ್ಲ ಒಂದ್ ಸ್ವಲ್ಪ ಶಾಂತಿ ಅನ್ನೋದು ಐತ್ರಿ ಮನ್ಯಾಗ.
ಅವನಿಗೇನು ಗೊತ್ತು ಶೆಟ್ಟಿ ಊರಿನ ಜವಾಬ್ದಾರಿ? ನೋಡು ಜಗದೀಶ್, ಈಗಲೂ ಕಾಲ ಮಿಂಚಿಲ್ಲ, ಸುಮ್ಮನೆ ವಿಚಾರ ಮಾಡು. ಅವಳು ಯಾವ ಕಾಲಕ್ಕೂ ಈ ಮನೆಯ ಹೊಸ್ತಿಲು ತುಳಿಯಕೂಡದು, ನಿನ್ನ ಹೆಂಡತಿಯಾಗಿ ಬರಕೂಡದು. ಒಂದು ವೇಳೆ ಅವಳೇನಾದರೂ ನಿನ್ನ ಹೆಂಡತಿಯಾಗಿ ಬಂದರೆ ಅವಳ ನಿನ್ನ ಮೊದಲ ರಾತ್ರಿಯ ದಿನವಲ್ಲ, ಅವಳ ಜೀವನದ ಕೊನೆ ರಾತ್ರಿ.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಕತ್ತಲಾದ ಈ ಮನೆಗೆ ಜ್ಯೋತಿಯ ದೀಪವಾಗಿ ಬರುವಳು ಆ ಸವಿತಾ.
ಜಗದೀಶ್, ನಿನ್ನ ಹಠ ನೀನು ಸಾಧಿಸಿದರೆ ಈ ಆಸ್ತಿಯಲ್ಲಿ ಒಂದು ಬಿಡಿಗಾಸು ಸಹ ಸಿಗುವುದಿಲ್ಲ. ಹಾ, ಹೊರಬೀಳು ಈ ಮನೆಯಿಂದ.
ಅಪ್ಪ, ನೀನು ಹೊರಟು ಹೋಗು ಎನ್ನಲು ನಾನೇನು ಬೀದಿಯಲ್ಲಿ ಬಿದ್ದ ಮಗು ಅಲ್ಲ, ಓಡಿ ಬಂದ ಸೂಳೆಯ ಕೂಸಲ್ಲ.
ಛೇ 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 ಛೇ
ನೀನು ನೀನು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ಕೈ ಹಿಡಿದು ತಂದು ನಿನ್ನ ಕಾಮ ಎಂಬ ಪ್ರಯೋಜಿತ ಪ್ರಜ್ಞೆಗೆ ಜನಿಸಿದ ಮಗ ನಾನು. ನನಗೆ ಹೋಗು ಎನ್ನಲು ನೀನ್ಯಾರು?
ಛೇ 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 ಸಾವುಕಾರ, ನೀವು ಮನಸ್ಸು ಮಾಡಿದ್ರ ಆ ನಾವು ಟಿಪ್ಪರ್ ಗಟ್ಲೆ ಹೆಂಗಸರು ತಂದು ಇಳಿಸ್ತಿದ್ನಿ ಅಪ್ಪ, ಇಳಿಸ್ತಿದ್ನಿ. ಹೋಗಿ ಹೋಗಿ ಅಂತ ಹೊಲಸೆಣ್ಣೆ ಕೈ.
ಬುದ್ಧಿ ಹೇಳುವ ನೀವು ಊರಿನ ಬಗ್ಗೆ ವಿಚಾರ ಮಾಡುತ್ತೀರಿ ಎಂದರೆ ನನಗೆ ನಗು ಬರುತ್ತೆ. ಪಾಪ ಜನಕ್ಕೇನು ಗೊತ್ತು ನೀವು ನೀಚರೆಂದು. ದೇವರಾಗಿ ನಡೆಸುವ ನಿಮ್ಮ ಬೆಳಕು ಹೊರಗೆ ಬಂದಾಗ ಜನ ಯಾವ ರೀತಿ ನಿರ್ಧಾರ ಕೊಡುತ್ತಾರೋ ಎಂಬುದನ್ನು ವಿಚಾರ ಮಾಡುತ್ತಾ ಇರಿ. ನಾ ಇನ್ನು ಬರುತ್ತೇನೆ.
ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಕುಣ್ಣಿ ನನಗೆ ವೈರಿ. ನನ್ನ ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ಅವನಿಂದಲೇ ನನ್ನ ಮನಸ್ಸಿಗೆ ಶಾಂತಿ ಇಲ್ಲವೆಂದರೆ ಇದೊಂದು ಬದುಕೆ, ಇದೊಂದು ಜನ್ಮವೇ. ಛೇ!
ಶೆಟ್ಟಿ, ಇನ್ನು ಮುಂದೆ ನಾವು ತುಂಬಾ ಎಚ್ಚರದಿಂದ ಇರಬೇಕು.
ಹೇಳಪ್ಪ.
ಒಂದು ವೇಳೆ ಅವಳೇನಾದರೂ ನನ್ನ ಮನೆಗೆ ಸೊಸೆಯಾಗಿ ಬಂದರೆ ಅವಳ ಮನೆಯನ್ನು ಸರ್ವನಾಶ ಮಾಡುತ್ತೇನೆ. ಲೇ ಶಿವ್ಯ, ನನ್ನ ಮೇಲಿನ ಸೇಡಿಗಾಗಿ ನನ್ನ ಮಗ ಎನ್ನುವ ಬಾಣವನ್ನು ನನ್ನ ವಿರುದ್ಧ ಬಿಟ್ಟೆಯಲ್ಲ, ಮುಂದೆ ನೋಡು ನಿನ್ನ ಗತಿ. ಶೆಟ್ಟಿ, ನಮ್ಮ ಮಿಲ್ ಮ್ಯಾನೇಜರ್ ಧನರಾಜ್ಗೆ ಬರಲು ಹೇಳು.
ಯಪ್ಪ, ಕರೆಕ್ಟ್ ನೋಡ್ರಿ, ನೀವ್ ಒಂದ್ ಐದ್ ನಿಮಿಷ ಇಲ್ಲೇ ಕುಂಡ್ರಿ, ನಾ ಹಿಂಗಾದ ಹಿಂಗ್ ಕರ್ಕೊಂಡ್ ಬಂದ್ ಬಿಡ್ತೇನ್ರಿ ಅಪ್ಪ. ಹ್ಞೂನ್ರಿ.
ಆದಷ್ಟು ಬೇಗ ಬಾ.
ನೋಡ್ರಿಲ್ಲ, ಬರೀ ಐದ್ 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 ನಿಮಿಷ ಕೊಡ್ರಿ.